My precious children of God, I welcome all of you to this program and I greet each one of you in the name of our Lord and Savior, Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
This morning we are going to meditate from Hosea chapter fourteen, verse seven.
ನಾವು ಈ ದಿನ ಹೋಶೇಯ ಹದಿನಾಲ್ಕನೇ ಅಧ್ಯಾಯ ಏಳನೇ ವಚನವನ್ನು ಧ್ಯಾನಿಸಲಿದ್ದೇವೆ.
It's a promise verse.
ಇದೊಂದು ವಾಗ್ದಾನ ವಚನ.
So read it carefully along with me.
ಆದ್ದರಿಂದ ಜಾಗರೂಕತೆಯಿಂದ ನನ್ನೊಂದಿಗೆ ಓದಿರಿ.
They will flourish like the grain, they will blossom like the vine.
ಅವರು ದ್ರಾಕ್ಷೆಯಂತೆ ಪಲ್ಲವಿಸುವರು, ಅದರ ಕೀರ್ತಿಯು ಲೆಬನೋನಿನ ದ್ರಾಕ್ಷಾರಸದ ಹಾಗೆ ಸ್ವಾರಸ್ಯವಾಗಿರುವುದು.
You are going to flourish and you are going to be blossomed.
ನೀವು ಪಲ್ಲವಿಸುವಿರಿ ಮತ್ತು ಸ್ವಾರಸ್ಯವಾಗಿರುವಿರಿ.
And Psalm sixty-six verse twelve also says, you brought us out to rich fulfillment.
ಕೀರ್ತನೆಗಳು ಅರವತ್ತಾರು ಹನ್ನೆರಡನೇ ವಚನ ಕೂಡ ಹೀಗೆ ಹೇಳುತ್ತದೆ, ನೀನು ನಮ್ಮನ್ನು ಸುಸ್ಥಿತಿಗೆ ಪಾರುಗಾಣಿಸಿದ್ದಿ.
How to receive all these blessings?
ಈ ಎಲ್ಲ ಆಶೀರ್ವಾದಗಳನ್ನು ಹೊಂದುವುದು ಹೇಗೆ?
If you read Proverbs chapter twenty-eight verse twenty-five, it says, he who trusts in the Lord will be prospered.
ಜ್ಞಾನೋಕ್ತಿಗಳು ಇಪ್ಪತ್ತೆಂಟು ಇಪ್ಪತ್ತೈದನೇ ವಚನ ಹೀಗೆ ಹೇಳುತ್ತದೆ, ಯೆಹೋವನಲ್ಲಿ ಭರವಸವಿಡುವವನು ಪುಷ್ಟನಾಗುವನು.
Just believe on the Lord Jesus Christ.
ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ಭರವಸೆ ಬಿಡಿರಿ ಅಷ್ಟೇ.
When we had to go through all kinds of, uh, loneliness, all kinds of, um, nothingness, the Lord made us look to Him.
ನಮಗೆ ಏನೂ ಇಲ್ಲದಿರುವಾಗ, ನಾನು ಏಕಾಂಗಿ ಎಂದು ಅನ್ನಿಸುತ್ತಿರುವಾಗ ನಾವು ಆತನನ್ನೇ ದೃಷ್ಟಿಸುವಂತೆ ದೇವರು ಸಹಾಯ ಮಾಡಿದನು.
In the beginning of our spiritual life, the Lord taught us all these things.
ನಮ್ಮ ಆತ್ಮಿಕ ಜೀವಿತದ ಪ್ರಾರಂಭದಲ್ಲಿ ದೇವರು ನಮಗೆ ಇವನ್ನೆಲ್ಲ ಕಲಿಸಿದನು.
So much need was there.
ಬಹಳ ಅಗತ್ಯತೆಗಳೂ ಇತ್ತು.
Myself and my husband, we used to go to God all the time to look unto Him.
ನಾನು ಮತ್ತು ನನ್ನ ಗಂಡ ಯಾವಾಗಲೂ ದೇವರನ್ನೇ ದೃಷ್ಟಿಸುತ್ತಾ ಆತನ ಬಳಿಗೆ ಹೋಗುತ್ತಿದ್ದೆವು.
That's why we read in Proverbs chapter twenty-eight, verse twenty-five, he who trusts in the Lord will be prospered.
ಅದಕ್ಕಾಗಿಯೇ ಜ್ಞಾನೋಕ್ತಿಗಳು ಇಪ್ಪತ್ತೆಂಟು ಇಪ್ಪತ್ತೈದನೇ ವಚನದಲ್ಲಿ ನೋಡುತ್ತೇವೆ, ಯಾರು ಯೆಹೋವನಲ್ಲಿ ಭರವಸವಿಡುತ್ತಾನೋ ಅವನು ಪುಷ್ಟನಾಗುವನು.
In the beginning of our family life, we had so many problems.
ನಮ್ಮ ಕುಟುಂಬ ಜೀವಿತದ ಪ್ರಾರಂಭದಲ್ಲಿ ನಮಗೆ ಅನೇಕ ಸಮಸ್ಯೆಗಳೂ ಇತ್ತು.
No money, no joy, no peace in our lives also.
ಹಣವಿಲ್ಲದ, ಸಮಾಧಾನವಿಲ್ಲದ, ಆನಂದವಿಲ್ಲದ ಜೀವಿತವೂ ನಮ್ಮದಾಗಿತ್ತು.
But God taught us to come close to Him.
ಆದರೆ ದೇವರು ನಮಗೆ ತನ್ನ ಬಳಿಗೆ ಬರುವುದನ್ನು ಹೇಳಿಕೊಟ್ಟನು.
As we believed Him and looked unto Him, the Lord provided everything in a peaceful way and in a beautiful way.
ನಾವು ಆತನನ್ನು ನಂಬಿ ಆತನ ಕಡೆಗೆ ದೃಷ್ಟಿಸಿದಾಗ ಸಮಾಧಾನಕರವಾಗಿ ಮತ್ತು ಸುಂದರವಾಗಿ ಎಲ್ಲವನ್ನೂ ಒದಗಿಸಿದನು.
David says in Psalm twenty-three verse one, The Lord is my shepherd, I shall not want.
ಕೀರ್ತನೆಗಳು ಇಪ್ಪತ್ಮೂರು ಒಂದರಲ್ಲಿ ದಾವೀದನು ಹೇಳುತ್ತಾನೆ, ಯೆಹೋವನು ನನಗೆ ಕುರುಬನು, ನಾನು ಕೊರತೆ ಪಡೆನು ಎಂದು.
Verse six also he says, surely goodness and mercy shall follow me all the days of my life.
ವಚನ ಆರರಲ್ಲಿ ಹೀಗೆ ಹೇಳುತ್ತಾನೆ, ನಿಶ್ಚಯವಾಗಿ ಶುಭವೂ ಕೃಪೆಯೂ ನನ್ನನ್ನು ಹಿಂಬಾಲಿಸುವವು ಎಂದು.
Until his death, he received all God's abundant blessings.
ಮರಣ ಹೊಂದುವವರೆಗೆ ದೇವರಿಂದ ಎಲ್ಲಾ ಹೇರಳವಾದ ಆಶೀರ್ವಾದಗಳನ್ನು ಪಡೆದನು.
Yes, my friends, you also have the practice of looking unto God for each and everything.
ಏನೇ ಬೇಕಾದರೂ ದೇವರನ್ನು ಆತುಕೊಳ್ಳುವ ಅಭ್ಯಾಸವು ನಿಮಗೂ ಕೂಡ ಇರಲಿ ನನ್ನ ಪ್ರಿಯ ಸ್ನೇಹಿತರೆ.
It may be a simple thing or a big thing, whatever it may be, look unto Him.
ಒಂದು ಸಾಮಾನ್ಯವಾದ ವಿಷಯವಾಗಿರಬಹುದು ಅಥವಾ ದೊಡ್ಡ ಸಂಗತಿಯಾಗಿರಬಹುದು, ದೇವರ ಕಡೆಗೆ ದೃಷ್ಟಿಸಿರಿ.
Cling on to Him tightly.
ಆತನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ.
Kneel down immediately.
ಕೂಡಲೇ ಮೊಣಕಾಲೂರಿರಿ.
You'll receive God's abundant blessings.
ದೇವರಿಂದ ಹೇರಳವಾದ ಆಶೀರ್ವಾದವನ್ನು ಪಡೆಯುವಿರಿ.
In my life, I have received all God's abundant blessings.
ನನ್ನ ಜೀವಿತದಲ್ಲಿ ನಾನು ದೇವರಿಂದ ಹೇರಳವಾದ ಆಶೀರ್ವಾದಗಳನ್ನು ಪಡೆದಿದ್ದೇನೆ.
Shall we pray to receive God's abundant blessings right now?
ಈಗಲೇ ಈ ಹೇರಳವಾದ ಆಶೀರ್ವಾದಗಳನ್ನು ಪಡೆಯುವುದಕ್ಕಾಗಿ ದೇವರಲ್ಲಿ ಬೇಡಿಕೊಳ್ಳುವ ಬನ್ನಿ ನಾವು ಪ್ರಾರ್ಥಿಸುವ.
Come, let us pray. Our precious Heavenly Father, thank you, Lord, for your wonderful presence.
ಅಮೂಲ್ಯವಾದ ಸ್ವರ್ಗೀಯ ತಂದೆಯೇ, ನಿನ್ನ ಅದ್ಭುತ ಪ್ರಸನ್ನತೆಗಾಗಿ ನಿನಗೆ ಸ್ತೋತ್ರ.
Hear the cry of your children, O Father.
ನಿನ್ನ ಮಕ್ಕಳ ಮೊರೆಯನ್ನು ಲಾಲಿಸು ತಂದೆಯೇ.
Whatever problem they are going through, Father, let them come out of all the blessings by the power of God.
ಅವರು ಯಾವುದೇ ಸಮಸ್ಯೆಯಿಂದ ಹಾದು ಹೋಗುತ್ತಿರಬಹುದು, ದೇವರ ಬಲದಿಂದ ಅವರು ಅದರಿಂದ ಹೊರಗೆ ಬರುವಂತಾಗಲಿ.
Lay thy mighty hand upon all such people.
ಅಂಥ ಜನರ ಮೇಲೆ ನಿನ್ನ ಘನವುಳ್ಳ ಹಸ್ತವನ್ನಿಡು ದೇವರೇ.
Change everything in their lives in a miraculous way.
ಅದ್ಭುತವಾಗಿ ಅವರ ಜೀವಿತದಲ್ಲಿ ಎಲ್ಲವನ್ನೂ ಬದಲಾಯಿಸು ದೇವರೇ.
Bless them, Lord, with your abundant blessing.
ಹೇರಳವಾದ ಆಶೀರ್ವಾದದಿಂದ ಅವರನ್ನು ಆಶೀರ್ವದಿಸು.
Thank you, Lord.
ಸ್ತೋತ್ರಕರ್ತನೆ,
You are supplying all the needs of your children right now.
ಈಗಲೇ ನಿನ್ನ ಜನರ ಅಗತ್ಯತೆಗಳನ್ನು ನೀನು ಪೂರೈಸುತ್ತೀ.
We give you all the glory.
ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತೇವೆ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.